ವೆರಿ ಫಸ್ಟ್ ಇದನ್ನೊಂದು ಕ್ಲಿಯರ್ ಮಾಡ್ತೀನಿ. ಯಾರನ್ನೋ ಒಬ್ರನ್ನ ಮಾಡೆಲ್ಲಾಗಿ ಇಟ್ಕೋಬೇಕಾ ಅಂದರೆ ಇಟ್ಕೋಬಾರ್ದು. ಭಾಳ ಕಡೆ ಹೇಳ್ತಾರಲ್ಲ, ಅವರಂತೆ ಆಗು ಇವರಂತೆ ಆಗು ಅಂತ. ಶಂಕರ್ ಬೆಳ್ಳುಬ್ಬಿ ಸರ್ ನೋಡ್ಕೊಳ್ಳೆ ನಿಮಗೆ ಶಂಕರ್ ಬೆಳ್ಳುಬ್ಬಿ ಸರ್ ಥರ ಆಗಬೇಕು ಅನ್ಸುತ್ತೆ. ಭಂಡಾರಿ ಮಠ್ ಸರ್ ಥರ ತೋರಿಸ್ಕೊಳ್ಳೆ ಅವ್ರ ಥರ ಆಗಬೇಕು ಅನ್ಸುತ್ತೆ. ಮಂಜುನಾಥ್ ನೋಡ್ಕೊಳ್ಳೆ ಇವ್ರ ಥರ ಆಗಬೇಕು. ನೋ, ಮಂಜುನಾಥ್ ಥರ ಆಗಕ್ಕೆ ಹೋದ್ರೆ ಮಂಜುನಾಥ್ ಮಾತ್ರ ಆಗ್ತೀರಾ. ಬೆಳ್ಳುಬ್ಬಿ ಸರ್ ಥರ ಆಗಕ್ಕೆ ಹೋದ್ರೆ ಬೆಳ್ಳುಬ್ಬಿ ಸರ್ ಮಾತ್ರ ಆಗ್ತೀರಾ. ಭಂಡಾರಿ ಮಠ್ ಸರ್ ಆಗಕ್ಕೆ ಹೋದ್ರೆ ಅಷ್ಟೇ ಆಗ್ತೀರಾ. You are beyond that. ನಾವು ನಿರೀಕ್ಷೆ ಮಾಡ್ತಿರೋದು ನಮಗಿಂತ ಎತ್ತರಕ್ಕೆ ದೈತ್ಯಕಾರವಾಗಿ ಬೆಳಿಬೇಕು ನೀವು ಅಂತ. ಅಂತ ಹ್ಯೂಜ್ ಎನರ್ಜಿ ಇರೋ ನೀವು ಯಾರೋ ಚೋಟ ಮೋಟಗಳು ನಮ್ಮಂಥವ್ರನ್ನ ಆದರ್ಶ ಇಟ್ಕೋಬಾರ್ದು. ಯಾರೋ ಚೋಟ ಮೋಟ I A S I P S officer ಕಾಣಿಸ್ತಾರಲ್ಲ, ಅವರೇ ದೊಡ್ಡ ಅನ್ಕೊಳಂಗಿಲ್ಲ. ನೀವು I A S I P S officer ಬೆಂಗಳೂರಲ್ಲಿ ನಾನು ದಿನಕ್ಕೆ ಹತ್ತು ಜನ ಮೀಟ್ ಆಗ್ತೀನಿ, ಎಷ್ಟು ಜನ ಒಳಗೆ ಹೋಗ್ತಾ ಇದ್ದಾರೆ ಈಗ ನೋಡ್ತಾ ಇದ್ದೀರಿ ನೀವು, ಎಲ್ಲೂ ಕರೆಕ್ಟ್ ಇಲ್ಲ. ಅವ್ರ ಆಚಿನ ಬಿಯಾಂಡ್ ಪರ್ಸನ್ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಒಬ್ಬ ಬಿಜಾಪುರದ ಹಳ್ಳಿ ಹುಡುಗಿ, ಒಬ್ಬ ಧಾರವಾಡದ ಹಳ್ಳಿ ಹುಡುಗ, ನೀವೆಲ್ಲ ಏನೇನೋ ಆಗಬೇಕು, ಅಷ್ಟು ಎನರ್ಜಿ ನಿಮಗಿದೆ. ಅದು ನೀವು ಯೂಸ್ ಮಾಡ್ಕೋತಾ ಇಲ್ಲ. ಅದು ಯೂಸ್ ಮಾಡ್ಕೊಳಕ್ಕೆ ಏನು ಮಾಡಬೇಕು, ನಿಮ್ಮದೇ ಆದ ಒಂದು ಹೊಸ ಹಿಸ್ಟರಿ ಕ್ರಿಯೇಟ್ ಮಾಡ್ರಿ ನೀವು. ಅದೇನು ಅಂದರೆ, ಈಗ ಭಂಡಾರಿ ಮಠ್ ಸರ್ದವ್ರು ಇನ್ನೊಬ್ರು ಇಲ್ಲಪ್ಪ ಈ ಕರ್ನಾಟಕದಲ್ಲಿ. ಭಂಡಾರಿ ಮಠ್ ಸರ್ಗೆ ಪ್ಯಾರಲ್ ಆಗಿ ಇಬ್ರನ್ನ ತೋರಿಸಿ ನೋಡೋಣ, ಇಂಪಾಸಿಬಲ್. ಬೆಳ್ಳುಬ್ಬಿ ಸರ್ಗೆ ಸಮಾನವಾಗಿ ಇನ್ನೊಬ್ಬ ವ್ಯಕ್ತಿ ತೋರಿಸ್ರಿ, ಇಂಪಾಸಿಬಲ್. ಮಂಜುನಾಥ್ಗೆ ಸಮಾನವಾಗಿ ಇನ್ನೊಬ್ಬರನ್ನ ತೋರಿಸಿ, ಸಾಧ್ಯ ಇಲ್ಲ. ಹಾಗೆ ನಿಮ್ಮ ಸಮಾನವಾಗಿ ಯಾರನ್ನಾರು ತೋರಿಸ್ಬೇಕು ಅಂದ್ರೆ, ಇಲ್ಲಪ್ಪ ಆ ಮನುಷ್ಯನೇ ಬೇರೆ, ಅವಳೇ ಬೇರೆ, ಅವಳು ಏ ಬಿಂದಾಸ್ ಅನ್ಬೇಕು, ಹಂಗೆ ನೀವು ಬೆಳಿಬೇಕು. ಸೊ ನಿಮ್ಮದೇ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡೋಕೆ ರೆಡಿ ಆಗ್ರಿ. ವೆರಿ ಫಸ್ಟ್ ನಿಮ್ಗೊಂದು ವಿಷನ್ ಇರಬೇಕು, ಅಂದರೆ ಒಂದು ದೃಷ್ಟಿಕೋನ, ನಾನು ಇದಾಗ್ತೀನಿ ಅಂತ. ಅದಾಗ್ತೀನಿ ಅನ್ಕೊಂಡಾಗ ಹಂಡ್ರೆಡ್ ಪರ್ಸೆಂಟ್ ಆಗ್ತೀರಾ. ನಾವೇನೀಗ ಧಾರವಾಡ ನಂಗೆ ಹೊಸದಲ್ಲ, ಮೂರು ನಾಲ್ಕನೇ ಸರಿ ಬರ್ತಾ ಇದ್ದೀನಿ. ಈ ವರ್ಷ ನೋಡಿದ ಹುಡುಗರು ಮುಂದ್ ವರ್ಷ ಇರಲ್ಲ, ಮುಂದ್ ವರ್ಷ ನೋಡಿದ ಹುಡುಗರು ಮತ್ತೊಂದು ವರ್ಷ ಇರಲ್ಲ. ಈ ಹುಡುಗರು ಅಟ್ಲೀಸ್ಟ್ ಎಲ್ಲ ಸರ್ಕಾರದ ಡಿಪಾರ್ಟ್ಮೆಂಟ್ಗಳಲ್ಲಿ ಕಾಣಿಸ್ಬೇಕಂದ್ರೆ ಕಾಣಿಸಲ್ಲ. ಎಲ್ಲೋ ಏನು ಜೋಶಲ್ಲಿ ಬಂದಿದ್ದೀರಾ, ಈ ಜೋಶ್ ಕಂಪ್ಲೀಟಾಗಿ ಉಳಿಸ್ಕೊಳ್ತಾ ಇಲ್ಲ ನೀವು, ಆದಷ್ಟು ಬೇಗ ಮರ್ತು ಬಿಡ್ತಾ ಇದ್ದೀರಾ. ಹಂಗಾಗಬಾರ್ದು. ಪರ್ಫೆಕ್ಟ್ ವಿಷನ್ ಇರಬೇಕು, ನನ್ನ ಜೀವನದಲ್ಲಿ ಇದಾಗಬೇಕು ಅಂತ. ಭಗವಂತ ಅಲ್ಲಿಗೆ ಕರ್ಕೊಂಡೋಗ್ಬಿಡೋದು ನಿಮಗೆ. ನಿಮಗೆ ಗೊತ್ತಿಲ್ಲ, ಇದು ನಂದೊಂದು ಲೈಫ್ ಸ್ಟೋರಿ ಒಂದು ಹೇಳ್ಬಿಡ್ತೀನಿ. ಡಿಗ್ರಿ ಕಾಲೇಜು ಪಿ ಯು ಸಿಯಲ್ಲಿ ಇದ್ದಾಗೆಲ್ಲ ನನಗೆ ಆಸೆ ಏನು ಅಂದರೆ, ಲೆಕ್ಚರ್ಗಳು ನೋಡಿ ಅವ್ರ ಥರ ಆಗಬೇಕು ಅನ್ಕೊಂತ ಇದ್ದೆ. ಫೈನಲ್ ಇಯರ್ ಇದ್ವಿ ನಾವು, ಅವಾಗ ಉಪೇಂದ್ರ ಫಿಲ್ಮ್ ಎಲ್ಲ ಭಾಳ ರಿಲೀಸ್ ಆಗ್ತಾ ಇತ್ತು. ಸ್ವಲ್ಪ ಗಡ್ಡ ಗಿಡ್ಡ ಬಿಟ್ಕೊಂಡಿದ್ದೆ, ಈಗೆಲ್ಲ ಬಿಡ್ತಾ ಇಲ್ಲ, ಗಡ್ಡ ಎಲ್ಲ ಬಿಟ್ಕೊಂಡಿದ್ದೆ, ಸ್ವಲ್ಪ ಉದ್ದುದ್ದ ಕೂದಲು ಬಿಟ್ಕೊಂಡಿದ್ದೆ. ಲೆಕ್ಚರ್ಗಳು ನಮಗೆ ಗೆಸ್ಟೆಲ್ಲ ಅಂಥವರೇ ಇದ್ರು, ನಮ್ಮ ಏಜ್ ಥರನೇ ಕಾಣ್ತಾ ಇರ್ತಾರೆ, ಒಂದು ಎರಡು ಮೂರು ವರ್ಷ ದೊಡ್ಡವರು. ಒಂದಿನ ಏನು ಮಾಡಿದೆ, ಸೀದಾ ಫಸ್ಟ್ ಇಯರ್ ಕ್ಲಾಸಿಗೆ ಬುಕ್ ತೊಗೊಂಡು ಟಕ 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 ಹೋದೆ. ಹೋಗ್ತಿದ್ದಂಗೆ ಎಲ್ಲ ಹುಡುಗರು ಎದ್ದು ನಿಂತ್ಕೊಂಡು ಗುಡ್ ಮಾರ್ನಿಂಗ್ ಸರ್ ಅಂದರು. Very good morning, please sit down ಅಂತ ಅಂದೆ. ಎಲ್ಲ ಕೂತ್ಕೊಂಡ್ರು. ಸ್ವಲ್ಪ ಇಂಗ್ಲೀಷ್ ಗ್ರಾಮರ್ ಬರೋದು, ಟೆನ್ಸಸ್ ಎಲ್ಲ ಒಂದು ಅರ್ಧ ಗಂಟೆ ಪಾಠ ಮಾಡಿದೆ. ಸುಮ್ ಕೇಳಿಸ್ಕೊಂಡಿದ್ದ ಹುಡುಗರು. ಅಷ್ಟೊತ್ತಿಗೆ ಒರಿಜಿನಲ್ ಲೆಕ್ಚರ್ ಬರ್ತಾರೆ, ಎಸ್ಕೇಪ್ ಓಡೋಗಿದ್ದೆ.
ಆ ಓಡೋದ ಸ್ಥಳ ಏನು ಡಿಗ್ರಿ ಕಾಲೇಜ್ ಲೆಕ್ಚರರ್ ಆಗಿ ನಾನು ಆ್ಯಕ್ಟ್ ಮಾಡಿದ್ನೋ, ಸುಮಾರು ಹದಿನೇಳು ವರ್ಷದ ನಂತರ ಅದೇ ಪೊಸಿಷನಿಗೆ ಒರಿಜಿನಲ್ ಲೆಕ್ಚರ್ ಆಗಿ ಬರ್ತೀನಿ ನಾನು ಡಿಗ್ರಿ ಕಾಲೇಜ್ನ ಅಸಿಸ್ಟೆಂಟ್ ಪ್ರೊಫೆಸರ್ಗೆ. ಮಧ್ಯದಲ್ಲಿ ಮಧ್ಯದಲ್ಲಿ ನಾನು ಹುಡ್ಕೊಂಡೋಗಿದ್ದೇನೋ, I A S ಆಗಬೇಕು, ಕೆ ಎ ಎಸ್ ಆಗಬೇಕು, ಇನ್ನೇನೋ ಆಗಬೇಕು, ಇನ್ನೇನೋ ಎಲ್ಲ ಹುಡ್ಕೊಂಡೋದ್ವಿ. ಬಟ್ ಒಳಗಡೆ ಇದೆಯಲ್ಲ ಸಬ್ ಕಾನ್ಶಿಯಸ್ಸಲ್ಲಿ ನೀನು ಲೆಕ್ಚರ್ ಆಗಬೇಕು ಅಂತ ಅದು ಇನ್ಬಿಲ್ಟ್ ಇದೆ. ಅದು ಇನ್ಬಿಲ್ಟ್ ಏನಿದೆ ಅದು ಆಗ್ಬಿಡ್ತೀರಿ ನೀವು. ಹಾಗಾಗಿ ಇದು ರೈಟ್ ಟೈಮ್ ನಿಮಗೆ. ಏನು ಇಪ್ಪತ್ತು ಇಪ್ಪತ್ತೊಂದು ವರ್ಷದೊಳಗೆ ಇನ್ಬಿಲ್ಟ್ ಮಾಡ್ಕೋಬೇಕು ನೀವು ಇದಾಗಬೇಕು ಅನ್ನೋದು. ಅದು ಬಿಟ್ಕೊಂಡು ಮೂವತ್ತು ವರ್ಷಕ್ಕೆ ಬಂದಾಗ ಅದು ಮಾಡ್ಲಾ, ಇಪ್ಪತ್ತಾರು ವರ್ಷಕ್ಕೆ ಬಂದಾಗ ಇದು ಮಾಡ್ಲಾ ಮಾಡಬಾರ್ದು. ನಾ ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದ್ದೆ, ನೋಡಿರ್ಬೋದು ನೀವು. ಇಪ್ಪತ್ತ್ಮೂರು ವರ್ಷದೊಳಗೆ ನೀವೇನಾದರೂ ಆಗಿರಲೇಬೇಕು. Twenty three. ಭಾರತದ ಜೀವಿತಾವಧಿ ಗೊತ್ತು ಎಷ್ಟು ವರ್ಷ? ಅರವತ್ತೊಂಬತ್ತು. ಅರವತ್ತೊಂಬತ್ತನ್ನ ಮೂರು ಭಾಗ ಮಾಡಿದರೆ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು. ಇಪ್ಪತ್ತ್ಮೂರು ವರ್ಷ ಅಪ್ಪ ಅಮ್ಮ ಸಾಕಿದ್ದಾರೆ, ಇನ್ನು ಎಷ್ಟು ವರ್ಷ ಸಾಕ್ಬೇಕು ಅವ್ರು ನಿಮಗೆ? ಸರ್ ಇಪ್ಪತ್ತ್ಮೂರು ವರ್ಷದೊಳಗೆ ಏನೋ ಪಿ ಸಿ ಗಿ ಸಿ ಆಗ್ಬಿಟ್ಟೆ, ಜೀವನ ಮುಗೀತಾ? ಮುಗಿಯಲ್ಲ, ಮುಗಿಸ್ಬಾರ್ದದು. ನಾನು ಇಪ್ಪತ್ತೊಂದು ವರ್ಷಕ್ಕೆ ಪೊಲೀಸ್ ಕಾನ್ಸ್ಟೇಬಲ್, ಟ್ವೆಂಟಿ ಒನ್ ಇಯರ್ಗೆ. ಜೀವನ ಮುಗೀತಾ? ಮುಗಿಲಿಲ್ಲ. ಪೊಲೀಸಲ್ಲಿದ್ರೆ ಓದೋಕ್ಕಾಗಲ್ಲ. ಯಾಕೆ ಓದೋಕ್ಕಾಗಲ್ಲ? ಪೊಲೀಸಲ್ಲಿ ಇದ್ಕೊಂಡೆ ಓದು ಹೊರಗೆ ಬಂದ್ವಲ್ಲ ನಾವು. ಟೀಚರ್ ಇದ್ಕೊಳ್ಳೆ ಓದೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ವರ್ಕ್ ಕೊಡ್ತಾರೆ, ಹೊರಗೆ ಬಂದ್ವಲ್ಲ ನಾವು. ನೀವು ಬರೋಕ್ಕೆ ಪಾಸಿಬಿಲಿಟಿ ಇದೆ, ಎಲ್ಲೇ ಇದ್ರೂ ಓದ್ಬೋದು. ಓದೋಕ್ಕಾಗಲ್ಲ, ಅದಿಲ್ಲ ಇದಿಲ್ಲ, ಸ್ಟೋರೀಸ್ ಅಷ್ಟೇ ಅದು. You are wasting your time. ಒಂದು ಪರ್ಫೆಕ್ಟ್ ವಿಷನ್ ಕ್ರಿಯೇಟ್ ಮಾಡ್ರಿ, ನಾನು ಇದಾಗ್ತೀನಿ ಅಂತ, ಅದು ಆಗೇ ಆಗ್ತೀರಾ, ಡೌಟ್ ಇಲ್ಲ. ಆ ವಿಷನ್ ಕ್ರಿಯೇಟ್ ಮಾಡ್ತೀರಿ ನೀವು. ಈಗ ಹೇಳ್ಕೊಳ್ಳೆ ಅಂದ್ಕೊಂಡ್ರಿ, ಕಣ್ಮುಚ್ಚಿ ಒಂದ್ಸರಿ ಅನ್ಕೊಳ್ರಿ ಅಂದ್ರೆ ನಾನು ಸಬ್ ಇನ್ಸ್ಪೆಕ್ಟರ್, ನಾನು ಲೆಕ್ಚರರ್, ನಾನು ಡಿ ಸಿ, ನಾ ಎಸ್ ಪಿ ಅನ್ಕೊಂಡ್ರಿ. ಭಾಳಷ್ಟು ಜನ ಅಂದ್ಕೊಂಡಿರ್ತಿರಲ್ಲ, ಈ ಹಾಲಿಂದ ಹೊರಗೆ ಹೋಗೋದ್ರೊಳಗೆ ಬಿಟ್ಬಿಟ್ಟಿರ್ತೀರ ಒಂದು ಹತ್ತು ಪರ್ಸೆಂಟ್ ಜನ. ಬಟ್ ಅದಾಗಬಾರ್ದು. ನೆಕ್ಸ್ಟ್ ಏನಾಗಬೇಕಂದ್ರೆ ಪ್ರಾಕ್ಟೀಸ್ ಸ್ಟಾರ್ಟ್ ಆಗ್ಬೇಕು.